ನಮಸ್ಕಾರ. ನಮ್ಮ ಇಂದಿನ ವಿಷಯ ಲಗ್ರಾಂಜಿಯನ್ ಬಿಂದು, ಅಂತರಿಕ್ಷದ ಅನನ್ಯ ತಾಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಸ್ರೋ ಚಂದ್ರಯಾನ ಮೂರರ ಯಶಸ್ವಿ ಕಾರ್ಯಾಚರಣೆ ಮೂಲಕ ಭೂಮಿಯಿಂದ ಕಾಣದ ಚಂದ್ರನ ಭಾಗಕ್ಕೆ ಇಳಿದು ಸುದ್ದಿ ಮಾಡಿದಾಗ ಕೆಲವು ವೈಜ್ಞಾನಿಕ ಮತ್ತು ತಾಂತ್ರಿಕ ಪದಗಳು ಆಗಿಂದಾಗ್ಗೆ ಸಾರ್ವಜನಿಕರ ಕಿವಿಗೆ ಬೀಳ್ತಾ ಇದ್ವು. ಇಸ್ರೋ ಅಧ್ಯಕ್ಷ ಸೋಮನಾಥ್ ಅವರು ಸಾರ್ವಜನಿಕರಿಗೆ ಮಾಹಿತಿ ಕೊಡೋದಕ್ಕೆ ಕರೆದಿದ್ದಂತಹ ಪತ್ರಿಕಾಗೋಷ್ಠಿನಲ್ಲಿ ಅಂತರಿಕ್ಷ ನೌಕೆಯನ್ನ ಉಡಾವಣೆ ಮಾಡಿದಂತ ನೂರ ಇಪ್ಪತ್ತೈದು ದಿನಗಳ ನಂತರ ಅದು ಎಲ್ ಒನ್ ಅಂತಕ್ಕಂಥ ಲಗ್ರಾಂಜಿಯನ್ ಬಿಂದುವನ್ನ ಅಥವಾ ಜಾಗವನ್ನ ತಲುಪ್ತೈತೆ ಅಂತ ತಿಳಿಸಿದರು. ನಾವು ಇಂದು ಈ ಲಗ್ರಾಂಜಿಯನ್ ಬಿಂದು ಅಥವಾ ಜಾಗಗಳ ವೈಶಿಷ್ಟ್ಯ ಏನು ಮತ್ತೆ ಅಂತರಿಕ್ಷ ಶೋಧನೆಯಲ್ಲಿ ಅದಕ್ಕಿರ್ತಕ್ಕಂಥ ಅನನ್ಯತೆ ಏನು ಅಂತ ತಿಳ್ಕೊಳ್ಳೋಣ. ಸಾಮಾನ್ಯ ಶಕೆ ಹದಿನಾರು ನೂರ ಎಂಬತ್ತೇಳರಲ್ಲಿ ಐಸಾಕ್ ನ್ಯೂಟನ್ ಈ ವಿಶ್ವದಲ್ಲಿ ದ್ರವ್ಯ ಹೊಂದಿರತಕ್ಕಂಥ ಪ್ರತಿಯೊಂದು ವಸ್ತು ಅಥವಾ ಕಾಯವು ಇತರ ಪ್ರತಿಯೊಂದು ಕಾಯವನ್ನ ತನ್ನತ್ತ ಸೆಳೆತೈತೆ. ಈ ಸೆಳೆತಕ್ಕಂಥ ಶಕ್ತಿಯ ಗುರುತ್ವ, ಎರಡು ಕಾಯಗಳು ಒಂದನ್ನೊಂದು ಸೆಳೆತಕ್ಕಂಥ ಬಲ, ಅವುಗಳ ದ್ರವ್ಯರಾಶಿಗಳ ಗುಣಿತ ಹಾಗೂ ಅವುಗಳ ದೂರದ ವರ್ಗಗಳ ಮೇಲೆ ತೀರ್ಮಾನ ಆಗುತ್ತೆ. ಕಾಯಗಳ ದ್ರವ್ಯರಾಶಿ ಹೆಚ್ಚಿದಂತೆ ಸೆಳೆತ ಅಂದ್ರೆ ಆಕರ್ಷಣೆ ಹೆಚ್ಚಿದ್ರೆ ದೂರ ಹೆಚ್ಚಿದಂತೆ ಸೆಳೆತ ಕುಗ್ತೈತೆ ಅಂತ ತೋರಿಸ್ಕೊಟ್ಟ. ಇದನ್ನ ಬಳಸಿ ಆಕಾಶ ಕಾಯಗಳ ಚಲನೆಗಳಿಗೆ ವಿವರಣೆಯನ್ನು ಕೊಡೋದಕ್ಕೆ ಸಾಧ್ಯ ಆಯಿತು. ಐಸಾಕ್ ನ್ಯೂಟನ್ ಗುರುತ್ವದ ಬಲವನ್ನ ಎರಡು ಕಾಯಗಳಿಗೆ ಅನ್ವಯಿಸಿ ತನ್ನ ನಿಯಮವನ್ನು ಹೇಳಿದ್ದ. ಆದರೆ ಗುರುತ್ವ ನಿಯಮ ಜಗತ್ತಿನ ಪ್ರತಿಯೊಂದು ವಸ್ತುವು ಇನ್ನೊಂದು ವಸ್ತುವನ್ನು ಸೆಳೆತೈತೆ ಅಂತ ತಿಳಿಸಿರೋದ್ರಿಂದ ಎಲ್ಲ ಕಾಯಗಳನ್ನ ಪರಿಗಣಿಸಿ ಗುರುತ್ವದ ಪರಿಣಾಮಗಳನ್ನ ನಿರ್ಧರಿಸೋದು ಅಸಾಧ್ಯ. ಆದರೆ ಈ ಅಸಾಧ್ಯತೆ ಎರಡನ್ನ ಮೀರಿ ಮೂರು ಕಾಯಗಳು ಪರಿಗಣನೆ ಬಂದ ತಕ್ಷಣ ಪ್ರಾರಂಭ ಆಗ್ತವೆ. ಸೂರ್ಯ ಮತ್ತು ಭೂಮಿಗಳನ್ನ ಮಾತ್ರ ಲೆಕ್ಕಕ್ಕೆ ತೆಗೆದುಕೊಂಡು ಅವುಗಳ ನಡುವಿನ ಗುರುತ್ವದ ಪರಿಣಾಮಗಳನ್ನು ನಾವು ಲೆಕ್ಕ ಹಾಕಬಹುದು. ಆದರೆ ಇವುಗಳ ಜೊತೆ ಚಂದ್ರನ ಲೆಕ್ಕಕ್ಕೆ ತೆಗೆದುಕೊಂಡ್ರೆ ಈ ಲೆಕ್ಕಾಚಾರ ಬಹಳ ಕಷ್ಟಕರ ಅಥವಾ ಕಠಿಣ ಆಗುತ್ತೆ. ವಿಜ್ಞಾನದಲ್ಲಿ ಇದು ಮೂರು ಕಾಯಗಳಂದ್ರೆ ತ್ರೀ ಬಾಡಿ ಪ್ರಾಬ್ಲಮ್ ಅಂತ ಬಹಳ ಪ್ರಸಿದ್ಧವಾಗಿದೆ. ಮೂರು ಕಾಯಗಳು ಪರಸ್ಪರ ಗುರುತ್ವ ಬಲಗಳ ಪರಿಣಾಮಗಳಲ್ಲಿ ಚಲನೆ ಮಾಡಿದಾಗ ಚಲಿಸ್ತಾ ಇದ್ದಾಗ ಅವುಗಳ ಕಕ್ಷೆಗಳು ಬಹಳ ಸಂಕೀರ್ಣವಾಗಿದ್ದು ಅವುಗಳನ್ನ ನಿರ್ಧಾರ ಮಾಡತಕ್ಕಂಥದ್ದು ಅತ್ಯಂತ ಕಠಿಣವಾದಂತಹ ಕೆಲಸ ಆಗಿರುತ್ತೆ. ಆದ್ದರಿಂದಲೇ ಐಸಾಕ್ ನ್ಯೂಟನ್ ಮೂರು ಕಾಯಗಳ ಕಕ್ಷೆಯನ್ನ ನಿರ್ಧರಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿರ್ತಾನೆ. ಲಿಯೋನಾರ್ಡ್ ಯೂಲರ್ ಹದಿನೇಳುನೂರ ಅರವತ್ತರಲ್ಲಿ ಕೆಪ್ಲರ್ ಚಲನೆಯ ನಿಯಮಗಳನ್ನ ಮತ್ತು ನ್ಯೂಟನ್ ಗುರುತ್ವ ನಿಯಮಗಳನ್ನ ಬಳಸಿಕೊಂಡು ಸೂರ್ಯ, ಭೂಮಿ, ಚಂದ್ರ ಈ ಮೂರು ಕಾಯಗಳ ಸಮಸ್ಯೆಗೆ ಒಂದು ಪರಿಹಾರವನ್ನ ಸೂಚಿಸ್ತಾನೆ. ಇದಕ್ಕಾಗಿ ಆತ ಭೂಮಿಯ ಪರಿಭ್ರಮಣೆಯ ಕಕ್ಷೆ ಸಮತಲದಲ್ಲಿದೆ. ಮೂರನೆಯ ಕಾಯ ಅಂದ್ರೆ ಚಂದ್ರನ ಗುರುತ್ವ ಭೂಮಿ ಮತ್ತು ಸೂರ್ಯನ ಗುರುತ್ವಗಳಿಗೆ ಹೋಲಿಸಿದಂತೆ ನಿರ್ಲಕ್ಷ್ಯ ಮಾಡಬಹುದು ಅಂತಕ್ಕಂಥ ಸರಳೀಕರಣಗಳನ್ನ ಮಾಡಿಕೊಂಡಿರ್ತಾನೆ. ಲಿಯೋನಾರ್ಡ್ ಯೂಲರ್ ಸೂರ್ಯ ಮತ್ತು ಭೂಮಿಗಳ ಚಂದ್ರನ ಸೆಳೀತಕ್ಕಂಥ ಗುರುತ್ವದ ಬಲಗಳು ಸಮನಾಗಿರ್ತಕ್ಕಂಥ ಮೂರು ಸ್ಥಾನ ಅಥವಾ ಬಿಂದುಗಳನ್ನ ಅಥವಾ ಜಾಗಗಳನ್ನ ಲೆಕ್ಕ ಹಾಕಿ ಗುರುತಿಸ್ತಾನೆ. ಈ ಬಿಂದುಗಳು ಹೊರತು ಬೇರೆಯ ಬಿಂದುಗಳಲ್ಲಿ ಸೂರ್ಯ ಅಥವಾ ಭೂಮಿಯ ಗುರುತ್ವ ಹೆಚ್ಚಿರ್ತದೆ. ಇವೆರಡರಲ್ಲಿ ಯಾವ ಕಾಯದ ಗುರುತ್ವ ಹೆಚ್ಚಿರ್ತದೆಯೋ ಅದನ್ನು ಮೂರನೇ ಕಾಯ ಸುತ್ತದೆ. ಭೂಮಿ ಮತ್ತು ಸೂರ್ಯ ಇವುಗಳ ಗುರುತ್ವ ಸಮನಾಗಿರ್ತಕ್ಕಂಥ ಬಿಂದುಗಳನ್ನ ಈಗ ಎಲ್ ಒನ್, ಎಲ್ ಟು ಮತ್ತೆ ಎಲ್ ತ್ರೀ ಅಂತ ಗುರುತಿಸಲಾಗುತ್ತೆ. ಹದಿನೇಳುನೂರ ಎಪ್ಪತ್ತೈದರಲ್ಲಿ ಯೂಲರ್ ಶಿಷ್ಯನಾಗಿದ್ದಂತಹ ಇಟಲಿಯ ಮೂಲದ ಫ್ರೆಂಚ್ ಗಣಿತಜ್ಞ ಜೋಸೆಫ್ ಲೂಯಿ ಲಗ್ರಾಂಜ್ ಇನ್ನೆರಡು ಸ್ಥಾನ ಅಥವಾ ಬಿಂದುಗಳಿವೆ ಅಂತ ತೋರಿಸ್ಕೊಡ್ತಾನೆ. ಇವು ಲಗ್ರಾಂಜಿಯನ್ ಬಿಂದುಗಳಂತ ಗುರುತಿಸಲ್ಪಡ್ತವೆ. ಯೂಲರ್ ಗುರುತಿಸ್ತಕ್ಕಂಥ ಬಿಂದುಗಳು ಅಸ್ಥಿರವಾಗಿರ್ತವೆ, ಆದರೆ ಲಗ್ರಾಂಜ್ ಗುರುತಿಸ್ತಕ್ಕಂಥ ಬಿಂದುಗಳು ಸ್ಥಿರವಾಗಿರ್ತವೆ. ಇಪ್ಪತ್ತನೇ ಶತಮಾನದ ನಂತರ ಅರ್ಧ ಶತಮಾನದಲ್ಲಿ ಕೃತಕ ಉಪಗ್ರಹಗಳ ಉಡಾವಣೆ ಸಾಮಾನ್ಯ ಆಗತೊಡಗಿದಾಗ ಈ ಉಪಗ್ರಹಗಳ ದ್ರವ್ಯರಾಶಿಯನ್ನ ಇತರ ಆಕಾಶ ಕಾಯಗಳ ದ್ರವ್ಯರಾಶಿಗೆ ಹೋಲಿಸಿದಂತೆ ನಿರ್ಲಕ್ಷಿಸೋದಕ್ಕೆ ಎಲ್ಲ ರೀತಿಯಲ್ಲೂ ಸಮಂಜಸ ಅಂತ ಒಪ್ಪಲಾಗುತ್ತೆ. ಎರಡು ಬೃಹತ್ ಕಾಯಗಳ ಗುರುತ್ವ ಸಮನಾಗಿರ್ತಕ್ಕಂಥ ಐದು ಬಿಂದುಗಳಲ್ಲಿ ಮೂರು ಬಿಂದುಗಳು ಮೂರು ಕಾಯಗಳನ್ನು ಸೇರಿಸತಕ್ಕಂಥ ನೇರ ರೇಖೆಯಲ್ಲಿ ಇರ್ತವೆ. ಇನ್ನೆರಡು ಬಿಂದುಗಳು ಈ ಕಾಯಗಳಿಂದ ಎಳೆದಂತಹ ಎರಡು ಸಮತಲ ಕೋನದ ತ್ರಿಕೋನದ ತುದಿನಲ್ಲಿ ಇರ್ತವೆ. ಲಗ್ರಾಂಜ್ ಬಿಂದುಗಳಲ್ಲಿ ಒಂದು ಸೂರ್ಯನಿಂದ ನೋಡಿದಾಗ ಭೂಮಿಯ ಹಿಂದೆ ಹದಿನೈದು ಲಕ್ಷ ಕಿಲೋಮೀಟರ್ ಹಿಂದಕ್ಕಿದ್ರೆ ಮತ್ತೊಂದು ಸೂರ್ಯನ ಹಿಂಭಾಗದಲ್ಲಿ ಇರ್ತದೆ. ಸೂರ್ಯನ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ ಮೂರು ಬಿಂದು ನಮಗೆ ಉಪಯೋಗಕ್ಕೆ ಉಪಯೋಗಕ್ಕೆ ಬರೋದಿಲ್ಲ. ಆದ್ರಿಂದ ಭೂಮಿಯ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ ಟು ಬಿಂದುನಲ್ಲಿ ಕೃತಕ ಉಪಗ್ರಹ ಅಥವಾ ಅಂತರಿಕ್ಷ ನೌಕೆಯನ್ನು ಇರಿಸಿದ್ರೆ ಅದು ಭೂಮಿ ಹಾಗೂ ಸೂರ್ಯ ಎರಡರಿಂದಲೂ ಸಮಾನವಾಗಿ ಸೆಳೆಯಲ್ಪಡ್ತಾ ಇದ್ದಿದ್ದು, ಅಂದ್ರೆ ಸಮಾನ ಗುರು ಗುರುತ್ವಾಕರ್ಷಣೆಗೆ ಒಳಗಾಗಿದ್ದು ಸ್ಥಿರವಾಗಿ ನಿಂತಿರ್ತದೆ. ಹಾಗೆಯೇ ಅಡಚಣೆಗಳಿಲ್ಲದೆ, ಯಾವುದೇ ಅಡಚಣೆಗಳಿಲ್ಲದೆ ಅದು ಅಂತರಿಕ್ಷದ ವೀಕ್ಷಣೆ ಮಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ತದೆ. ಎಲ್ ಟು ಬಿಂದುವಿನಲ್ಲಿ ಅಂತರಿಕ್ಷದ ನೌಕೆಗಳನ್ನ ನಿಲ್ಲಿಸಬಹುದು ಅಂತ ಹೇಳಿದ್ರೆ ಪಾರ್ಕಿಂಗ್ ಮಾಡಬಹುದು. ಈ ಬಿಂದುಗಳನ್ನು ನಿಲ್ಲಿಸೋದಕ್ಕೆ ಇತರ ಬಿಂದುಗಳಿಗಿಂತ ಅತ್ಯಂತ ಕನಿಷ್ಠ ಚೈತನ್ಯ ಸಾಕಾಗುತ್ತೆ. ಆದ್ರಿಂದಲೇ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಈ ಬಿಂದು ಇರತಕ್ಕಂಥ ವಲಯದಲ್ಲಿ ಹೆರ್ಷಲ್, ಪ್ಲಾಮ್, ಪ್ಲಾಂಕ್, ಗೈಯಾ ಹಾಗೆಯೇ ಇತ್ತೀಚಿನ ಜೇಮ್ಸ್ ವೆಬ್ ಅಂತರಿಕ್ಷ ದೂರದರ್ಶಿಗಳನ್ನ ಇರಿಸಿದೆ. ಎರಡು ಕಾಯಗಳ ದ್ರವ್ಯರಾಶಿಗಳ ಅಂತರ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತಾರರಷ್ಟು ಇದ್ರೆ ಎಲ್ ಫೋರ್ ಮತ್ತು ಎಲ್ ಐ ಬಿಂದುಗಳು ಕೂಡ ಸ್ಥಿರವಾಗಿರ್ತವೆ. ಇದು ಸೂರ್ಯ, ಭೂಮಿ, ಭೂಮಿ ಚಂದ್ರ ಕಾಯಗಳಿಗೆ ಅನ್ವಯ ಆಗುತ್ತೆ. ಎಲ್ ಫೋರ್ ಮತ್ತು ಎಲ್ ಫೈವ್ ಬಿಂದುಗಳಲ್ಲಿರ್ತಕ್ಕಂಥ ಸಣ್ಣ ಕಾಯಗಳನ್ನ ಟ್ರೋಜನ್ಗಳಂತ ಕರೀತಾರೆ. ಸೌರಮಂಡಲದಲ್ಲಿ ಸಾವಿರಾರು ಟ್ರೋಜನ್ ಕ್ಷುದ್ರಗ್ರಹಗಳನ್ನ ಗುರುತಿಸಲಾಗಿದೆ. ಒಂದನ್ನೊಂದು ಸುತ್ತತಕ್ಕಂಥ ಅವಳಿ ತಾರೆಗಳಲ್ಲಿ ಲಗ್ರಾಂಜಿಯನ್ ಬಿಂದುಗಳಲ್ಲಿ ಅಥವಾ ಲಗ್ರಾಂಜಿಯನ್ ವಲಯದಲ್ಲಿ ಮೊದಲನೇದಕ್ಕೆ ಬಹಳ ಪ್ರಾಶಸ್ತ್ಯ ಇದೆ. ಅವಳಿ ತಾರೆಗಳಲ್ಲಿ ಒಂದು ತಾರೆ ತನ್ನ ಅವಳಿಗಿಂತ ಹೆಚ್ಚಿರತಕ್ಕಂಥ ಗುರುತ್ವ ವಲಯವನ್ನ ಹೊಂದಿರ್ತದೆ. ಮೂರು ಆಯಾಮಗಳಲ್ಲಿ ತಾರೆಗಳ ಗುರುತ್ವ ವಲಯಗಳು ಎರಡು ಚೆಂಡುಗಳಂತೆ ಇರ್ತವೆ. ಹಾಗೇನೆ ಎರಡು ತಾರೆಗಳ ಗುರುತ್ವ ಸಮನಾಗಿರ್ತಕ್ಕಂಥ ವಲಯ ಅಥವಾ ಬಿಂದುವು ಇರುತ್ತೆ. ಇದು ಲಗ್ರಾಂಜ್ ವಲಯಗಳನ್ನ ಎರಡು ವಲಯಗಳಲ್ಲಿ ಒಡೆಯುತ್ತೆ. ಇಂತಹ ಹಾಲೆಗಳನ್ನ ರೋಷ್ ಗ್ಲೋಬ್ ಅಥವಾ ರೋಷ್ ಹಾಲೆಗಳು ಅಂತ ಕರೀತಾರೆ. ಈ ಬಿಂದುವಿನಲ್ಲಿ ಎರಡು ಗ್ರಹಗಳ ಗುರುತ್ವ ಸಮಾನವಾಗಿದ್ದು ಅಲ್ಲಿರ್ತಕ್ಕಂಥ ಮೂರನೇ ಕಾಯ ಯಾವುದೇ ತಾರೆಯನ್ನು ಸುತ್ತದೆ ಸ್ಥಿರವಾಗಿ ನಿಂತಿರುತ್ತೆ. ಅವಳಿ ತಾರೆಗಳಲ್ಲಿ ದ್ರವ್ಯರಾಶಿ ಒಂದರಿಂದ ಇನ್ನೊಂದು ತಾರೆಗೆ ಈ ಬಿಂದುವಿನ ಮೂಲಕ ಅಥವಾ ಈ ವಲಯದ ಮೂಲಕವೇ ಹರಿಯುತ್ತೆ. ಮುಂದಿನ ದಿನಗಳಲ್ಲಿ ಅಂತರಿಕ್ಷಯಾನ ಸಾಮಾನ್ಯವಾದಂತೆ ಲಗ್ರಾಂಜಿಯನ್ ಬಿಂದುಗಳ ವಲಯಗಳು ಹಲವು ಬಳಕೆಗಳಿಗೆ ನೆರವಾಗ್ತವೆ. ಎಲ್ ನಾಲ್ಕು ಮತ್ತು ಎಲ್ ಐದು ಅಂತರಿಕ್ಷ ಠಾಣೆಗಳಿಗೆ, ಗ್ರಹಾಂತರ ಯಾನಗಳ ನಿಲ್ದಾಣಗಳಿಗೆ, ಅಂತರಿಕ್ಷದಲ್ಲಿ ಸಂಪರ್ಕ ಜಾಲಗಳನ್ನು ಸ್ಥಾಪಿಸೋದಕ್ಕೆ, ಕ್ಷುದ್ರ ಗ್ರಹಗಳಲ್ಲಿ ಗಣಿಗಾರಿಕೆ ನಡೆಸೋದಕ್ಕೆ, ಅಂತರಿಕ್ಷದಲ್ಲಿ ಭಾರೀ ಗಾತ್ರದ ದೂರದರ್ಶಕಗಳನ್ನ ಸ್ಥಾಪಿಸೋದಕ್ಕೆ ಸೂಕ್ತ ಜಾಗಗಳಾಗಿರುತ್ತವೆ. ಮುಂದಿನ ಶತಮಾನದಲ್ಲಿ ಲಗ್ರಾಂಜಿಯನ್ ತಾಣಗಳು ಹಲವು ಚಟುವಟಿಕೆಗಳ ವಿಳಾಸಗಳಾಗಿರ್ತವೆ ಅಂತ ನಾವು ತಿಳ್ಕೋಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನಕ್ಕೆ ಸಂಬಂಧಿಸಿದ ಇಂತಹ ಇತರ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.